ಈ ವಿಡಿಯೋನ ರಾಯರ ಮಂತ್ರದಿಂದ ಸ್ಟಾರ್ಟ್ ಮಾಡೋಣ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇದು ವಿಶೇಷವಾದ ದಿನ. ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ತ್ನಾಲ್ಕನೇ ತಾರೀಕು ನಾನ್ನೂರ ಮೂವತ್ತೊಂದನೆಯ ವರ್ಧಂತಿ ರಾಯರ ಹುಟ್ಟುಹಬ್ಬ ಆಚರಿಸಲಾಗುತ್ತದೆ. ಈ ದಿನ ಮಾಡಿದ ಒಂದು ಪೂಜೆ ಸಾವಿರ ಪಟ್ಟು ಪುಣ್ಯಕ್ಕೆ ಸಮಾನ. ಮನೆಯಲ್ಲಿ ಯಾವಾಗಲೂ ಜಗಳ ಆಗುತ್ತಿದ್ದರೆ, ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ, ಎಷ್ಟು ಪ್ರಯತ್ನ ಮಾಡಿದರೂ ಯಶಸ್ಸು ಸಿಗುತ್ತಿಲ್ಲವ? ಈ ವಿಡಿಯೋದಲ್ಲಿ ಎಲ್ಲವನ್ನೂ ತಿಳಿದುಕೊಳ್ಳೋಣ. ಕೊನೆವರೆಗೂ ವಿಡಿಯೋ ನೋಡಿ. ಈ ಲೋಕದಲ್ಲಿ ಕರೆದರೆ ಬರುವ ಗುರು ಯಾರು ಅಂದರೆ ಅದು ನಮ್ಮ ರಾಯರು. ಶಾಸ್ತ್ರಗಳಲ್ಲಿ ಒಂದು ಮಾತು ಇದೆ, ಸಂತರು ದೇಹ ತ್ಯಜಿಸಿದ ದಿನವೇ ಅವರ ಶಕ್ತಿ ಹೆಚ್ಚಿಸುತ್ತದೆ ಎಂದು. ಅದೇ ಕಾರಣಕ್ಕೆ ರಾಯರ ವರ್ಧಂತಿ ದಿನ ಸಾಮಾನ್ಯ ದಿನ ಅಂತ ನೋಡಲ್ಲ. ನಮ್ಮ ಶಾಸ್ತ್ರ ಹೇಳುತ್ತವೆ, ಈ ದಿನ ಗುರುಗಳನ್ನು ಶ್ರದ್ಧೆ ಭಕ್ತಿಯಿಂದ ಮಾಡಿದ ಪೂಜೆ ಸಾಕ್ಷಾತ್ ಗುರು ಸನ್ನಿಧಿಯಲ್ಲಿ ಮಾಡಿದ ಪೂಜೆ ಸಮಾನ. ಅದಕ್ಕಾಗಿ ಈ ದಿನ ಮಾಡುವ ಪೂಜೆ, ದಾನ, ಸಂಕಲ್ಪ, ಪ್ರಸಾದ ಎಲ್ಲವನ್ನು ನೇರವಾಗಿ ಫಲ ದೊರೆಯುತ್ತದೆ. ರಾಯರ ಹುಟ್ಟಿದ ದಿನ. ಈ ದಿನ ರಾಘವೇಂದ್ರ ಸ್ವಾಮಿಗಳು ಬೃಂದಾವನದಲ್ಲಿ ಇದ್ದು ಜನರ ಸಂಕಲ್ಪವನ್ನು ಸ್ವೀಕರಿಸುವ ದಿನ. ಈ ವರ್ಧಂತಿ ದಿನ ಒಂದೇ ಒಂದು ಬೇಡಿಕೆ ಗುರುಗಳ ಮುಂದೆ ಇಡಬೇಕು. ಅದು ಏನೇ ಇರಲಿ ಗುರುಗಳು ಕೇಳುತ್ತಾರೆ. ರಾಯರ ಮೇಲೆ ನಂಬಿಕೆ ಇಡಬೇಕು, ಖಂಡಿತ ಈಡೇರುತ್ತದೆ. ರಾಘವೇಂದ್ರ ಸ್ವಾಮಿಗಳಿಗೆ ತುಂಬ ಇಷ್ಟವಾಗಿರೋ ಪ್ರಸಾದ ಯಾವುದೆಂದರೆ ಅದನ್ನು ಮಾಡಿದರೆ ರಾಯರ ಅನುಗ್ರಹ ಬೇಗನೆ ದೊರೆಯುತ್ತದೆ. ಗುರುಗಳನ್ನು ಸಂತೋಷಪಡಿಸಬೇಕಾದರೆ ಆದರೆ ಆಡಂಬರದ ಪೂಜೆ ಬೇಡ, ಸರಳ ಪೂಜೆನೇ ಇರಲಿ. ಮನಸ್ಸಿನಲ್ಲಿ ನಂಬಿಕೆ, ಶ್ರದ್ಧೆ, ಭಕ್ತಿ, ಅವರಿಗೆ ಪ್ರಿಯವಾದ ಪ್ರಸಾದ ಅರ್ಪಿಸಿದರೆ ಸಾಕು. ರಾಯರಿಗೆ ಇಷ್ಟ ಇರುವ ಪ್ರಸಾದ ಕಡಲೆಬೇಳೆಯಿಂದ ಮಾಡಿರೋ ಪ್ರಸಾದ ಮತ್ತು ಅನ್ನದಿಂದ ಮಾಡಿರೋ ಪಾಯಸ. ಇದು ಪ್ರಸಾದ ಸಾಮಾನ್ಯವಲ್ಲ, ಗುರುಕೃಪೆ ಆಕರ್ಷಿಸುವ ಪ್ರಸಾದ. ಅನ್ನ ಎಂದರೆ ಜೀವನದ ಆಧಾರ, ಹಾಲು ಎಂದರೆ ಶುದ್ಧ ಮನಸ್ಸು, ಬೆಲ್ಲ ಅಂದರೆ ಲಕ್ಷ್ಮಿಯ ಕೃಪೆ. ಇವು ಮೂರು ಸೇರಿಸಿ ಪ್ರಸಾದ ಮಾಡಿದಾಗ ಗುರುತತ್ವ ಪೂ ಸಂಪೂರ್ಣವಾಗಿ ಜಾಗೃತಗೊಳ್ಳುತ್ತದೆ. ಇನ್ನೊಂದು ಮಾತು, ಪಾಯಸ ಮಾಡುವಾಗ ಸಕ್ಕರೆ ಹಾಕಬೇಡಿ, ಬೆಲ್ಲವನ್ನು ಮಾತ್ರ ಹಾಕಬೇಕು. ಈ ಪ್ರಸಾದ ಮಾಡುವಾಗ ಕೋಪ ಬೇಡ, ದುಃಖ ಬೇಡ, ಆತುರ ಬೇಡ. ರಾಯರಿಗೆ ಪ್ರಸಾದ ಮಾಡುವಾಗ ಯಾವ ಮನಸ್ಥಿತಿಯಲ್ಲಿ ನೀವು ಪ್ರಸಾದ ಮಾಡುತ್ತೀರೋ ಅದೇ ಮನಸ್ಥಿತಿ ರಾಯರ ಮುಂದೆ ಅರ್ಪಣೆ ಆಗುತ್ತದೆ. ಒಳ್ಳೆಯ ಮನಸ್ಸಿಂದ, ಭಕ್ತಿಯಿಂದ, ಮೌನದಿಂದ ಪ್ರಸಾದವನ್ನು ತಯಾರಿಸಬೇಕು.
ಅದಕ್ಕೆ ನಮ್ಮ ಹಿರಿಯರು ಹೇಳುವುದು ಗುರುಪ್ರಸಾದ ಮೌನದಲ್ಲೇ ಮಾಡಬೇಕು ಅಂತ. ಇದರಿಂದ ಸಿಗುವ ಫಲ ಮನೆಯಲ್ಲಿ ಗಲಾಟೆ ಕಮ್ಮಿ ಆಗುತ್ತದೆ, ಹಣದ ಸಮಸ್ಯೆ ದೂರವಾಗುತ್ತದೆ, ಅಡೆತಡೆಗಳು ಕಮ್ಮಿ ಆಗುತ್ತವೆ, ಮಕ್ಕಳ ಮೇಲೆ ಗುರುರಾಯರ ಆಶೀರ್ವಾದ ಅನುಗ್ರಹ ಸಿಗುತ್ತದೆ. ನಾನ್ನೂರ ಮೂವತ್ತೊಂದನೇ ವರ್ಧಂತಿ ದಿನ ಮಾಡುವ ಪೂಜೆ ಸಮಯ ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ. ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಸಾಧ್ಯವಾಗಿಲ್ಲ ಎಂದರೆ ಸಾಯಂಕಾಲ ಆರು ಗಂಟೆಯಿಂದ ಏಳು ಮೂವತ್ತರವರೆಗೂ ಈ ಸಮಯದಲ್ಲಿ ಪೂಜೆ ಮಾಡಬಹುದು. ರಾಯರ ಫೋಟೋ ಅಥವಾ ವಿಗ್ರಹಕ್ಕೆ ಪೂಜೆ ಮಾಡಿ ಗಂಧದ ಬಟ್ಟನ್ನು ಇಟ್ಟು ಹೂಗಳನ್ನು ಅರ್ಪಿಸಿ, ತುಳಸಿ ದಳ ಅರ್ಪಿಸಿ, ತುಪ್ಪದ ದೀಪವನ್ನು ಹಚ್ಚಿ, ಕಡಲೆ ಬೇಳೆಯಿಂದ ಮಾಡಿರೋ ಪ್ರಸಾದ ಅಥವಾ ಅನ್ನದಿಂದ ಮಾಡಿರೋ ಪಾಯಸ ಎರಡರಲ್ಲಿ ಒಂದು ಪ್ರಸಾದವನ್ನು ಅರ್ಪಿಸಬೇಕು. ಇವಾಗ ರಾಯರ ಮಂತ್ರವನ್ನು ಪಠಿಸೋಣ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಮಂತ್ರವನ್ನು ಹೇಳಿದ ನಂತರ ಮನಸ್ಸಿನಲ್ಲಿ ಒಂದೇ ಒಂದು ಬೇಡಿಕೆಯನ್ನು ಕೇಳಬೇಕು. ಮಕ್ಕಳ ಭವಿಷ್ಯದ ಬಗ್ಗೆ ಆಗಿರಬಹುದು, ಹಣದ ಬಗ್ಗೆ ಆಗಿರಬಹುದು, ಆರೋಗ್ಯದ ಬಗ್ಗೆ ಆಗಿರಬಹುದು, ಯಾವುದಾದರೂ ಒಂದು ಬೇಡಿಕೆಯನ್ನು ರಾಯರ ಮುಂದೆ ಇಡಬೇಕು. ಪೂಜೆ ಮುಗಿದ ನಂತರ ರಾಯರಿಗೆ ಅರ್ಪಿಸಿರುವ ಪ್ರಸಾದವನ್ನು ನೀವು ಸ್ವಲ್ಪ ಪ್ರಸಾದವನ್ನು ತೆಗೆದುಕೊಂಡು ಮನೆ ಎಲ್ಲರಿಗೂ ಪ್ರಸಾದವನ್ನು ಕೊಡಬೇಕು. ಫೆಬ್ರವರಿ ಇಪ್ಪತ್ತ್ನಾಲ್ಕು ಈ ಪವಿತ್ರ ದಿನ ನಿಮ್ಮ ಮನಸ್ಸಿನಿಂದ ಮಾಡಿರೋ ಪೂಜೆ ಸಂಕಲ್ಪ ನಿಮ್ಮ ಜೀವನದಲ್ಲಿ ಸಂತೋಷ ತರಲಿ. ರಾಯರ ಅನುಗ್ರಹ ಬೇಗನೆ ಎಲ್ಲರಿಗೂ ಸಿಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಈ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಉಪಯೋಗಕರ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು. ರಾಯರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. Thank you.